ತನಿಖೆ ಮಾಡ್ಲಿಕ್ಕೆ ಮಾಡುವಂತ ಶಕ್ತಿ ಇಲ್ವಾ ಅನ್ನುವಂಥ ರೀತಿಯಲ್ಲಿ ಅವ್ರು ಮಾಡಿದ್ರು. ಅದು ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಹ ಕ್ಲಾರಿಫಿಕೇಶನ್ ಅನ್ನ ನಾವು ಹೋಮ್ ಮಿನಿಸ್ಟರ್ ಹತ್ರ ಕೇಳ್ತಾ ಇದ್ದೇವೆ. ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಮೊನ್ನೆ ಸುನೀಲ್ ಕುಮಾರ್ ಅವರು ಮಾತಾಡ್ತಾಗ ಮಾತಾಡಿದ್ರು, ಹೇಳಿದ್ರು, ಅಲ್ ಜಜೀರಾದಲ್ಲಿ ಬಂದಿದೆ, BBCಯಲ್ಲಿ ಬಂದಿದೆ, ಪಾಕಿಸ್ತಾನದ ಕೆಲವು ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ. ಇದು ಯಾಕೆ ಈ ವಿಷಯ ಆ ಮಟ್ಟಕ್ಕೆ ಯಾಕೆ ಬರ್ತಾ ಉಂಟು? ಇಸ್ರೇಲ್ ಪಾಕಿಸ್ತಾನ ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ, ನಾನು ನಿಮ್ಗೆ ತೋರಿಸ್ತೇನೆ ಬೇಕಾದ್ರೆ.
ಆಯ್ತು ಮಂತ್ರಿಗಳೇ,
Madam, this not for argument.
ಮಂತ್ರಿ ಅವರೇ, ಆಯ್ತು, ಯಾಕೆ ಮಾತಾಡ್ತೀರಿ?
ನಮ್ಮ ಪಾಯಿಂಟ್ ಇದೆ, ನಾನು ಹೇಳ್ತಾ ಇದ್ದೇನೆ.
ಯಾವ ಕ್ಲಾರಿಫಿಕೇಶನ್ ಕೇಳ್ತಾರೆ.
ನೀವು ಇಲ್ಲ ಅಂದ್ರೆ ಉತ್ತರ ಕೊಡಿ. ಬಂದಿದೆ ಅದು, ಅಲ್ಲೊಂದು ಆರ್ಗ್ಯುಮೆಂಟ್ ಆಗಿದೆ ಅದರಲ್ಲಿ.
ಆಯ್ತು,
Madam, I give you the proof.
ಅವ್ರೇನ್ ತೋರಿಸ್ತಾರೆ, ನಾವ್ ಯಾಕೆ?
Madam, ನಾ ಪ್ರೂಫ್ ಕೊಡ್ತೇನೆ, ಸುಮ್ಮನೆ ಮಾತಾಡ್ತಾ ಇಲ್ಲ.
ಆಯ್ತು, ನೀವು ಚರ್ಚೆ ಮಾಡಿ. ಭರತ್, ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಅಧ್ಯಕ್ಷರೇ, ಈ
ಪಾಕಿಸ್ತಾನ
ಅಲ್ಲಿ ಬರ್ತಾ ಇದೆ
ವಿಚಾರಕ್ಕೆ ಪಾಕಿಸ್ತಾನ ಬರೋ ಅಗತ್ಯ ಇಲ್ಲ ಅವರು.
ನ್ಯೂಸ್ ಚಾನಲ್ ನಮ್ಮ ದೇಶದಲ್ಲಿ ಬ್ಯಾನ್ ಆಗೈತೆ, ಎಲ್ಲಿಂದ ಬಂತು? ಪಾಕಿಸ್ತಾನ ನ್ಯೂಸ್ ಚಾನಲ್ ಬ್ಯಾನ್ ಆಗೈತೆ ನಮ್ಮ
ಅಲ್ಲ ಸಮಸ್ಯೆ ಏನು?
ಆಯ್ತು,
ದೇಶದಲ್ಲಿ.
ಅಧ್ಯಕ್ಷರೇ,
ಮಂತ್ರಿ ಉತ್ತರ ಕೊಡ್ತಾರಲ್ಲ, ಮಂತ್ರಿಗಳು ಉತ್ತರ ಕೊಡ್ತಾರೆ,
ಸುಮ್ಮನೆ ಸುಳ್ಳೆಲ್ಲ ಹೇಳೋದು
ಅಧ್ಯಕ್ಷರೇ, ಈ
ಉತ್ತರ
ಏನಾಯ್ತು?
ವಿಚಾರಕ್ಕೆ ಅವ್ರು ಪಾಕಿಸ್ತಾನದ ಬರೋ ಅಗತ್ಯ ಇಲ್ವಲ್ಲ.
ಏನಾಯ್ತು? ನಾವೆಲ್ಲರೂ ಅವ್ರ ವಿರುದ್ಧನೇ.
ಉತ್ತರ ಕೊಡ್ತಾರೆ
ನಿಮ್
ಅವ್ರ ಅಭಿಪ್ರಾಯ ಹೇಳಿ
ಮಂತ್ರಿಗಳು.
ಸಮಸ್ಯೆ ಅಲ್ಲ
ಸಾಕು ಅವರು.
ಆಯ್ತು,
ಈ
ಸರ್, ನಿಮ್
ಯಾಕೆ ಚರ್ಚೆ
ವಿಚಾರಕ್ಕೆ ಅವರು
ಸಮಸ್ಯೆ ಅಲ್ಲ.
ಇದರಲ್ಲಿ?
ಪಾಕಿಸ್ತಾನ ಬಾಂಗ್ಲಾದೇಶದವರು ಅಗತ್ಯ ಇಲ್ಲ ಅವರು.
ಅಲ್ಲ, ಪಾಕಿಸ್ತಾನ ಅಂದ್ರೂ ಯಾಕೆ ಉರಿದುಕೊಳ್ತಿದ್ದೀರಿ?
ಆಯ್ತು ಆಯ್ತು, ಭರತ್ ಭರತ್ ನೆಕ್ಸ್ಟ್.
ನಾವೆಲ್ಲರೂ ಒಂದೇ ಸೈಡು
ಆಯ್ತು, ಮುಗೀತಾ?
ಸರ್. ಈ ವಿಷಯ ಬಂದಾಗ ನಾವೆಲ್ಲರೂ ಒಂದೇ ಸೈಡು.
ಮಾತಾಡ್ಬೇಡ.
ನಾನ್ ಪಾಕಿಸ್ತಾನ ಅಂದ್ರೂ ಏನ್ ಸಮಸ್ಯೆ ಆಯ್ತು?
ಆಯ್ತು, ನೆಕ್ಸ್ಟ್ ಕಂಟಿನ್ಯೂ ಮಾಡಿ,
ನಾನ್ ನಿಮ್ಗೆ ಲಿಂಕ್
ಬಳಸ್ತೀರಿ,
ಪಾಕಿಸ್ತಾನ ಹೆಸರು ಯಾಕೆ ಹೇಳ್ತೀರಿ?
ಕೊಡ್ತೇನೆ, ಲಿಂಕ್ ಕೊಡ್ತೇನೆ ಸರ್.
ನೀವ್ ಯಾಕೆ ಬಳಸ್ತೀರಿ?
ಪಾಕಿಸ್ತಾನ ಬೆಳೆಸಕ್ ಹೋಗ್ಬೇಡಿ.
ಕಂಟಿನ್ಯೂ.
ಇದಕ್ಕೆ ಕ್ಲಾರಿಫಿಕೇಶನ್
ಸಮಸ್ಯೆ ಇದೆಯೋ ಇಲ್ವೋ? ನೀವ್ ಯಾಕೆ
ಗೋಪಾಲ್ ನಾರಾಯಣ ಸ್ವಾಮಿ, ಆಯ್ತಪ್ಪ, ಉತ್ತರ ಕೊಡ್ತಾರಲ್ಲ ಮಂತ್ರಿಗಳು.
ಸರ್.
ಅಲ್ಲ ಅಲ್ಲ ಸರ್, ಆ ದರಿದ್ರ ಪಾಕಿಸ್ತಾನ ಬಗ್ಗೆ ಯಾಕೆ ಹೇಳ್ತೀರಿ ಸರ್?
ಸಭಾಧ್ಯಕ್ಷರೇ,
ಅಲ್ಲ, ಪಾಕಿಸ್ತಾನ
ಅಲ್ಲಪ್ಪ, ಅವ್ರು ಹೇಳುವಾಗ
ಹೌದು,
ಬಂದಿಲ್ಲ ಅಂದ್ರೆ
ನೀವ್ಯಾಕೆ ಎದ್ದು ನಿಂತ್ರಿ? ನಿಮ್ಗೇನ್ ಪ್ರಾಬ್ಲಮ್
ಆ ದರಿದ್ರ
ಇವ್ರಿಗೆ ಜೀರ್ಣ ಆಗಲ್ಲ
ಈಗ?
ಪಾಕಿಸ್ತಾನ ಹೆಸರು ಯಾಕೆ ಇಲ್ಲಿ?
ಇವ್ರಿಗೆ.
ನಿಮ್ಗೇನ್ ಪ್ರಾಬ್ಲಮ್?
ನಮಗೆ ಸಂಬಂಧ ಇದೆ ಅದಕ್ಕೆ?
ಏನ್ ಸಂಬಂಧ ಅಧ್ಯಕ್ಷರೇ?
ಗೋಪಾಲ್ ಕೃಷ್ಣ ಅವರೇ, ಗೋಪಾಲ್ ಕೃಷ್ಣ,
ಬಿಡ್ರಿ ಅದು.
ಮಾತಾಡ್ಲಿ.
ಸಭಾಧ್ಯಕ್ಷರೇ,
ಗೋಪಾಲ್ ಕೃಷ್ಣ ಅವರೇ, ಮಂತ್ರಿಗಳು ಉತ್ತರ
ಪಾಕಿಸ್ತಾನ
ಅಲ್ಲ ಅಧ್ಯಕ್ಷರೇ,
ಕೊಡ್ತಾರೆ,
ಯಾಕೆ ಮಾತಾಡ್ತೀರಿ ಸರ್?
ನೀವು ಪಾಕಿಸ್ತಾನ
ಪಾಕಿಸ್ತಾನ
ಅದ್ರಿಂದ ಏನ್
ಯಾಕೆ ಉರಿದುಕೊಳ್ತಾ
ಇಲ್ವಲ್ಲ,
ಮಂತ್ರಿಗಳು ಉತ್ತರ ಕೊಡ್ತಾರೆ ಅವರೇ.
ಇದ್ರಿ?
ಒಂದ್ ನಿಮಿಷ
ನಮಗೆ ಯಾಕೆ ಬೇಕು ಪಾಕಿಸ್ತಾನ ನ್ಯೂಸು?
ಏನಾಯ್ತು?
ಸಭಾಧ್ಯಕ್ಷ, ಒಂದ್ ನಿಮಿಷ ಅಶೋಕ್ ಸಭಾಧ್ಯಕ್ಷ,
ಏನಾಯ್ತು?
ಆಯ್ತು, ಮಂತ್ರಿಗಳು ಉತ್ತರ ಕೊಡ್ತಾರೆ.
ಅಲ್ಲ, ಅವ್ರು ಮಾತಾಡ್ತಾರೆ, ನಿಮ್ಗೇನು?
ಪಾಕಿಸ್ತಾನ್ ಜನ ಅಡ್ವೊಕೇಟ್ಗಳ
ಆಯ್ತು, ಯಾಕೆ
ನಿಮ್ಗೇನಾಯ್ತು? ಅವ್ರು ಮಾತಾಡಿದಲ್ಲ.
ಅಲ್ಲ ಅಲ್ಲ, ಅಶೋಕ್ ಅಣ್ಣಿಗೆ ಹೇಳ್ತಾ ಇದ್ದೇನೆ, ನ್ಯೂಸ್
ನೀವು
ಗೋಪಾಲ್ ಕೃಷ್ಣ ಅವರೇ ಕೂತ್ಕೊಳ್ಳಿ, ನಾನು ಸಭೆಯಲ್ಲಿ
ಚಾನಲ್ ಬ್ಯಾನ್ ಮಾಡ್ಬಿಟ್ಟವ್ರೆ.
ಪಾಕಿಸ್ತಾನ ಏನ್ what
ಕೂತ್ಕೊಳ್ಳಿ.
ನಮ್
connected?
Bharat ನಾರಾಯಣ ಸ್ವಾಮಿ ಅವರೇ,
ದೇಶದಲ್ಲಿರೋ ಮುಸ್ಲಿಮರು ಸಮೇತ ಪಾಕಿಸ್ತಾನ ನಮ್ ದ್ವೇಷಿಗಳು.
ಅಧ್ಯಕ್ಷರೇ,
ಸರ್,
ನಾವ್ ಹಿಂದೂ ಮುಸ್ಲಿಂ ಎಲ್ಲ ಪಾಕಿಸ್ತಾನ ದ್ವೇಷ
ಪಾಕಿಸ್ತಾನ ಏನ್ ಸಂಬಂಧ ಇದೆ
ಆಯ್ತು, ಅವ್ರು ಏನಮ್ಮ ಯಾಕೆ ಒಂದು
ಮಾಡುವಂತವ್ರು. ಅವ್ರ ಬಗ್ಗೆ ಯಾಕೆ?
ಸರ್,
ಮಾತಿಗೆ ಇಷ್ಟು ಚರ್ಚೆ ಮಾಡ್ತೀರಿ
ಅವ್ರ ಬಗ್ಗೆ ಯಾಕೆ?
ಸಭಾಧ್ಯಕ್ಷರೇ,
ನೀವು?
They are our enemies.
Suresh, ಈಗ
Sir,
ಸಭಾಧ್ಯಕ್ಷರೇ,
ಏನು ಆಯ್ತು,
Pakistan news channel ಇಲ್ಲ ಸರ್.
ಅಲ್ ಜರೀರಾ ಚಾನಲ್ ಬಂದು ಗಲ್ಫ್
ಈಗ
ಪಾಕಿಸ್ತಾನ ನ್ಯೂಸ್ ಚಾನಲ್
ಕಂಟ್ರಿ
ಅವ್ರ ಚಾನಲ್
ಇಲ್ಲ
ಪಾಕಿಸ್ತಾನದ
ಹಾಕ್ತಾರೆ.
ಸತೀಶಣ್ಣ.
ಪರ ಪ್ರಚಾರ ಮಾಡೋದು
ನಾನು ಹೇಳ್ತಾ ಇದ್ದೇನೆ, ನಾನು ಹೇಳ್ಬಾರ್ದ?
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ.
ಆ ಚಾನಲ್
ಸುರೇಶ್,
ನಾನು ಹೇಳ್ಬಾರ್ದ ಹಾಗಾದ್ರೆ?
ಬಂದು ಅಲ್ ಜರೀರಾ
ಆಗ್ ಬರಲ್ಲ. ಎಷ್ಟು ಸತಿ ಹೇಳೋದು
ನಾ ಹೇಳ್ಬಾರ್ದ?
ಜಮೀರ್
ಪದೇ ಪದೇ ಪಾಕಿಸ್ತಾನ?
ನಾ ಹೇಳ್ಬೇಡಿ ಅಂತ ಹೇಳುದಿಲ್ಲ.
ಯಾವ್ದು ಪಾಕಿಸ್ತಾನ?
ಜಮೀರ್
ದುಶ್ಮನ್ ಅವರು, ನಮ್ ದುಶ್ಮನ್ ಅವ್ರಿ,
ಇದ್ರೆ ಅವ್ರನ್ನ ಒಳಗ್ ಹಾಕ್ಬೇಕು.
ಜಮೀರ್ ಅವರೇ,
ಅಣ್ಣ, ಅಣ್ಣ, ಒಂದೇ ಮಿನಿಟ್, ಒಂದೇ ಮಿನಿಟ್ ಅಧ್ಯಕ್ಷರೇ.
ನಮ್ ವಿರೋಧಿ ಅವರು, ವೈರಿ ಅವರು. ಮತ್ತೆ ನಮ್ ಹೆಂಗ್ ನಮ್ ದೇಶ ಇದು.
ಅಧ್ಯಕ್ಷರೇ, ಪಾಕಿಸ್ತಾನ ಅಂತ ಹೇಳಿದ್ರೆ ಏನ್ ಪ್ರಾಬ್ಲಮ್ ಏನು
ಮತ್ತೆ
ನಾ
ಇವ್ರಿಗೆ?
ಇದ್ ಬಗ್ಗೆ ಮಾತಾಡ್ರಿ, ಅದ್ ಬಿಟ್ಟು ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ
ಪಾಕಿಸ್ತಾನ ಅಂತ ಹೇಳ್ಬಾರ್ದು ಹಾಗಾದ್ರೆ? ನಾನು
ಜಮೀರ್ ಅಣ್ಣ
ಏನ್
ನೀವು
ಜಮೀರ್ ಅಹಮದ್,
ಪಾಕಿಸ್ತಾನ?
ಅಲ್ ಜಜೀರಾ ಅಂದ್ರೆ ಪ್ರಾಬ್ಲಮ್
ಅದ್ ಬಿಟ್ಟು ಬೇರೆ
ಜಮೀರ್ ಅವರೇ,
ಆಗುದಿಲ್ಲ,
ಜಮೀರ್ ಅಣ್ಣ
ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಿದ್ದೀರಾ?
ಹೇಳ್ಬಾರ್ದ?
ಅಲ್ಲ, ಜಮೀರ್ ಅಣ್ಣನ
ಸರ್,
ಸುರೇಶ್,
ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಾ ಇದ್ದೀರಾ?
ಸಮಸ್ಯೆ ನಿಮ್ಗೆ ಏನ್
ಜಮೀರ್ ಅವರೇ,
ಪದೇ ಪದೇ ಪಾಕಿಸ್ತಾನ ಪಾಕಿಸ್ತಾನ
ಪ್ರಾಬ್ಲಮ್?
ಪಾಕಿಸ್ತಾನ ಅಂತ ಹೇಳುವಾಗ ಇವ್ರಿಗೆ ಯಾಕೆ
ಪಾಕಿಸ್ತಾನ.
ಪಾಕಿಸ್ತಾನ ಅಂದ್ರೆ ಏನಾಯ್ತು
ತಲೆಬೇನೆ ಆಗುತ್ತೆ?
ನಿಮ್ಗಿಂತ ದೇಶ ನಮ್ಗಿರೋದು ಪಾಕಿಸ್ತಾನ.
ಇವ್ರಿಗೆ ಯಾಕೆ ಟೆನ್ಷನ್ ಪಾಕಿಸ್ತಾನ ಅಂತ ಹೇಳಿದ್ರೆ?
ನಿಮಗೆ ಗೊತ್ತಿಲ್ಲ ಸರ್.
ಕೂತ್ಕೊಳ್ಳ.
ಏನ್ ಮಾತಾಡ್ತಾರೆ?
ಒಂದ್ ಸೆಕೆಂಡ್, ಸುರೇಶ್ ಅವ್ರೆ ಯಾಕೆ ಚರ್ಚೆ ಮಾಡ್ತಾರೆ?
ಪ್ರಚಾರ ಬೇಕಾಗಿದೆ,
ನಾನು ಹೇಳ್ತೇನೆ,
ಏನ್ ಮಾತಾಡ್ತಾರೆ
ಇದಕ್ಕೇನು ಬೇಕಾಗಿಲ್ಲ ಅವ್ರಿಗೆ.
ಒಂದ್ ಸೆಕೆಂಡ್,
ಅವರು?
ಪಾಕಿಸ್ತಾನದ ಚಾನಲ್ ಅಲ್ಲಿ ಬಂದ್ರೆ ನಾವು ಮಾತಾಡ್ಬಾರ್ದಾ?
ಆಯ್ತು, ಒಂದ್ ಸೆಕೆಂಡ್.
ಪಾಕಿಸ್ತಾನ ಅಂತ ಮೆನ್ಷನ್ ಮಾಡಬಾರ್ದಾ ಅಧ್ಯಕ್ಷರೇ?
ಭರತ್, ಒಂದ್ ನಿಮಿಷ. ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದೇ ನಿಮಿಷ ಭರತ್.
ನೀವು ಹೇಳಿ, ಮಾತಾಡ್ಬೇಡಿ ಪಾಕಿಸ್ತಾನ ಅಂತ, ನಾನು ಮಾತಾಡುದಿಲ್ಲ.
ಈಗ ಕೊಂಡ್ರೆಡ್ಡಿ ಅವರೇ, ಈಗ ಏನಾಗಿದೆ ಅಂತ ನಾನೀಗ ಹೇಳಿದ್ದೇನೆ. ನಾನು
ಅಧ್ಯಕ್ಷರೇ,
ಪಾಕಿಸ್ತಾನದಲ್ಲಿ ಒಂದರಲ್ಲೇ ಬಂದದ್ದು, ಎಲ್ಲವರಲ್ಲೂ ಬಂದು.
ಅಲ್ಲ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಕೊಂಡ್ರೆಡ್ಡಿ ಅವರೇ, ನಾನು ಯಾಕೆ ಹೇಳಿದ್ದೇನೆ, ಅಲ್ಲಿ ಕೂತು ಮಾತಾಡುವಾಗ ಇಲ್ಲಿ ಕೆಲವು ಕರೆಕ್ಟ್ ಆಗಿ ಕೇಳ್ತಾ ಇಲ್ಲ. ಅದನ್ನು ಇದರಲ್ಲಿ ಅದು ಏನೋ ಒಂದು ಎಣಿಸಿಕೊಂಡು ಅದಕ್ಕೆ ಮಾತಾಡ ಇಲ್ಲಿ
ಅದೇ
ಆಯ್ತು,
ನನಗೆ ಏನ್ ಎನಿಸ್ತೆ ಅಂತ ಹೇಳಿದ್ರೆ, ನನಗೇನ್ ಎನಿಸ್ತಂದ್ರೆ, ನೀವ್ ಹೇಳಿದ್ರೆ ಬೇರೆ ಬೇರೆ ಚಾನಲ್ ಶಿವರಾಜ್, ಬೇರೆ ಬೇರೆ ಚಾನಲ್ ಬರುವಾಗ ಪಾಕಿಸ್ತಾನ ಟಿವಿ ಚಾನಲ್ ಕೂಡ ಬಂದಿದೆ ಅಂತ ಹೇಳಿ.
ಸರಿ ಇದೆ, ಹೌದೌದು,
ಅಷ್ಟೇ. ಒಂದು ಸೆಕೆಂಡ್, ಇವರು ಅದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ? ನೀವು ತಪ್ಪಂತ ಹೇಳುದಲ್ಲ. ಇವರು ಹೇಳುದೇನಂತ ಹೇಳಿದ್ರೆ, ಪಾಕಿಸ್ತಾನವು ಬದ್ಧ ವೈರಿಗಳು, ಅವರ ಮಾತು ಅಸೆಂಬ್ಲಿಯಲ್ಲಿ ಮಾತು ಯಾಕೆ ತೆಗಿಬೇಕಂತ ಇವರು ಹೇಳುವಂಥದ್ದು. ಅದನ್ನು ಕೇಳಿ. ಅವರ ಅವರ ಅವರ
ಶತ್ರು ದೇಶನ ಯಾಕಯ್ಯ ಹೊಗಳ್ತೀಯಾ?
ಆಯ್ತಾಯ್ತು, ಹೇಳ್ತೇನೆ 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 ಹೇಳ್ತೇನೆ.
ಭಾಷೆ ಯಾಕೆ ಬರ್ಬೇಕಂತ ಅಲ್ಲ, ಹಾಗೆ ಹೇಳಿದ್ರು ಅವರು. ಆ ಹೆಸರು ಯಾಕೆ ಬರ್ಬೇಕು?
ಬರ್ತಾ ಇದೆ.
ಅವ್ರು ನಮ್ಮ ಎಗೇನ್ಸ್ಟ್ ಅವರದ್ದು ಪ್ರಶ್ನೆ ಒಂದೇ, ಸಬ್ಜೆಕ್ಟ್ ಒಂದೇ ಇದ್ರು ಕೂಡ.
ಸರಿ ಸರಿ, ನಾ ಮಾತಾಡ್ತೇನೆ. ಸರಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಲ್ಲ,
ಇದ್ರಲ್ಲಿ ಯಾರು ತಪ್ಪು? ಅದು ಹಾಕೊಂಡಿಲ್ಲ ತಪ್ಪು ಅವ್ರದ್ದು.
ನಾ
ಆಯ್ತು, ಅದಕ್ಕೆ ಎಲ್ಲ ಕಿವಿ
ಇದು
ಮಾತಾಡ್ತೇನಲ್ಲ.
ಹಾಕೊಳ್ಳಿ, ಎಲ್ಲ ಕಿವಿ ಟೆಲಿಫೋನ್ ಹಾಕಿ ಸುಮ್ಮನೆ ಎಲ್ಲ ಇದು.
ಹಾಕೊಂಡಿಲ್ಲ ಅಂದ್ರೆ ಅವ್ರ ತಪ್ಪು. ಇದನ್ನ ಹಾಕೊಂಡಿಲ್ಲ, ಇದನ್ನ ಹಾಕೊಂಡಿಲ್ಲ ಅಂದ್ರೆ ಅವ್ರ ತಪ್ಪು.
ಆಯ್ತು, ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಕೆಳಗೆ ಇಯರ್ಫೋನ್
ಅವ್ರಿಗೆ
ನಾನು ಹೇಳ್ತೇನಲ್ಲ
ಹಾಕೊಳ್ಳಿ ಎಲ್ಲರೂ ಕೂಡ.
ಯಾಕೆ ಅವ್ರಿಗೆ ಕಿವಿ ಕೇಳ್ತಲ್ಲ
ನೀವ್ ಹೇಳಿದ್ದು ಅವ್ರಿಗೆ ಅರ್ಥ ಆಗುದಿಲ್ಲ, ಅವ್ರು ಹೇಳಿದ್ದು ನಿಮ್ಗೆ ಅರ್ಥ ಆಗುದಿಲ್ಲ.
ಸರ್, ನಾನು ಮಾತಾಡ್ಲಿಕ್ಕೆ ಬಿಡದಿದ್ರೆ
ನಿಮ್ಗೆ ಅಲ್ಲಿ ಮದ್ದಿಲ್ಲ, ನನ್ಗೆ ಅಲ್ಲಿ ಗತ್ತಿಲ್ಲ ಅಂತ ಆಗಿದೆ.
ಪಾಕಿಸ್ತಾನ್ ಚಾನಲ್ ಬಿಜೆಪಿ ಯಾಕೆ ನೋಡ್ತಾ ಇದ್ದೀರಿ?
ನಾವು ಮುಗಿಸ್ತೇನೆ ಬೇಗ.
ನಮ್ಮ
ಆಯ್ತು,
ಪಾಕಿಸ್ತಾನ್ ಚಾನಲ್ ನೀವ್ ಯಾಕೆ ನೋಡ್ತೀರಿ?
ಸರ್ ಸರ್ ವಿಶ್ವನಾಥಣ್ಣ,
ಯಾಕೆ ನೋಡ್ತೀರಿ ಪಾಕಿಸ್ತಾನ್
ಕೂತ್ಕೊಳ್ಳಿ
ವಿಶ್ವನಾಥಣ್ಣ,
ಚಾನಲ್? ನೀವ್ ಯಾಕೆ ಬಿಜೆಪಿ?
ಸುರೇಶ್ ಅವರೇ.
ನೀವೇ ಎಲ್ಲ ರಾಜಕೀಯ ಮಾಡ್ರಿ, ಕಾಂಪಿಟೇಷನ್ ಮೇಲೆ ಹೋಗ್ ಬಂದ್ರಿ.
ಯಾವುದು ಅದು ನಿಖಲೆ ಮತ್ತೀಜಿ ಹೆಂಗ ಗತ್ತೀಜಿ ಆತನ ಮಾರ ಉಂತಾಳಿತ್ತು ನಿಖಲು ಬೇಗ.
ನಿಮ್ ನಿಮ್ ಕಾಂಪಿಟೇಷನ್. ಅಧ್ಯಕ್ಷರೇ, ಪಾಕಿಸ್ತಾನ್ ಚಾನೆಲ್ ನ ಬಿಜೆಪಿ ಅವ್ರು ಯಾಕೆ ನೋಡ್ತಾರೆ ಅಂತ
ಹಂಗೆ ಉಲ್ಟಾ ಮಾಡ್ಬಿಟ್ರಿ. ಒಂದೇ ನಿಮಿಷ ಅಧ್ಯಕ್ಷರೇ, ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಕ್ಲಾರಿಫಿಕೇಶನ್ ಬೇಕು.
ಈಗ
ಆಯ್ತು ರವಿ,
ನೀವಲ್ಲ
ಶತ್ರು ದೇಶದ ಚಾನೆಲ್ ನ
ಏನ್ ಕೇಳ್ತಾ
ಕೂತ್ಕೊಳ್ಳ, ಒಂದೇ ನಿಮಿಷ ಹೇಳಿದೆ, ಕೂತ್ಕೊ, ನೀನ್
ಬಿಜೆಪಿ ಅವ್ರು ಯಾಕೆ
ಕೂತ್ಕೊಳ್ಳಿ ಮೇಡಮ್,
ಹೇಳಿದ್ದೆ ಕೂತ್ಕೊ.
ನೀವಲ್ಲ ಮಾರ್ರೆ, ನಿಮ್ಗೆ ಯಾಕೆ ಟೆನ್ಷನ್
ಕೇಳುದಿಲ್ಲ ಏನು.
ಪಾಕಿಸ್ತಾನ್ ಚಾನಲ್ ಅವ್ರು ಯಾಕೆ
ಸರ್?
ಈಗ
ಕ್ಲಾರಿಫಿಕೇಶನ್ ನೀವು ಕೊಡಿ
ಬಿಜೆಪಿ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದು
ನೆಕ್ಸ್ಟ್ ನೆಕ್ಸ್ಟ್ ಸುರೇಶ್ ಆಯ್ತಲ್ಲ,
ಅಧ್ಯಕ್ಷರೇ,
ಮಿನಿಟ್, ನಂದು ಆಗ್ಲಿಲ್ಲ.
ವಿಶ್ವನಾಥ್ ಅವರೇ.
ಬ್ಯಾನ್ ಆಗ್ಲಿಪ್ಪ,
ಒಂದೇ ಮಿನಿಟ್ ಸರ್, ಸರ್
ಅಧ್ಯಕ್ಷರೇ, ಅಲ್ಲ ಅಲ್ಲ, ಈಗ
ಬ್ಯಾನ್ ಆಗ್ಲಿ.
ಒಂದೇ ಮಿನಿಟ್, ನಂದು ಆಗ್ಲಿಲ್ಲ,
ಚಾನಲ್ ಅವ್ರು ಯಾಕೆ ನೋಡ್ತಾರ?
ಅವರೇನು
ಕ್ಲಾರಿಫಿಕೇಶನ್ ಕೇಳಲಿಲ್ಲ ಇನ್ನು ಸರ್.
ಯಾಕೆ ನೋಡ್ತಾರ? ಏನು
ಈಗ ಅವರು
ಪಾಕಿಸ್ತಾನ್ ಚಾನಲ್ ಯಾಕೆ ನೋಡ್ತೀರಿ?
ರವಿ, ನೀವು ಕೂತ್ಕೊಳ್ಳಿ, ಮತ್ತೆ ನೋಡುವಾರೆ ಯಾವ ಚಾನಲ್ ಅಂತ ಹೇಳಿಕೊಂಡು.
ಅಂತ ನೋಡ್ತೀವಿ.
ಈಗ
ಸ್ಯಾಟಲೈಟ್ ಚಾನಲ್ ಯಾವ ಎಂತ ಮಾಡಿ, ಯಾವ ಯಾವ ಚಾನಲ್ ಬಂದ್ರೆ
ಭರತ್ ಶೆಟ್ರು ಏನ್ ಹೇಳಿದ್ದಾರೆ, ಪಾಕಿಸ್ತಾನ್ ಚಾನಲ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರು.
ಭರತ್ ಶೆಟ್ಟಿ ಅದಕ್ಕೆ ಮಾಡಿದ್ರು ಪಾಕಿಸ್ತಾನ.
ಶತ್ರು ದೇಶದ ಚಾನೆಲ್ ನ ಯಾಕೆ ನೋಡ್ತೀರಾ ಬಿಜೆಪಿ ಅವರು?
ಅದಕ್ಕೆ ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಆಯ್ತು, ಮುಗೀತಲ್ಲ ಅಲ್ಲಿ.
ಅಲ್ಲ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಎದಕ್ಕೆ ನೋಡಕ್ ಹೋಯ್ತು ಭರತ್ ಶೆಟ್ಟಿ?
ನಮ್ಮ ಜಮೀರ್ ಏನ್ ಹೇಳಿದ್ರು, ನಾನು ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತೀನಿ, ಎಲ್ಲ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ಸರ್,
ಶತ್ರು ದೇಶದ ಚಾನೆಲ್ ಅನ್ನ ನೀವ್ ಯಾಕೆ ನೋಡ್ತೀರಾ?
ಸಿಡಿಸ್ಬಿಡ್ತೀನಿ ಅಂದ್ರು. ಪಾಕಿಸ್ತಾನದ ಹೆಸರು ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ಬೋದು ಪಾಕಿಸ್ತಾನದ ಹೆಸರು, ನಾವ್ ಹೇಳ್ಬಾರ್ದಾ?
ಸಭಾಧ್ಯಕ್ಷರೇ,
ಈಗ
ಕರೆಕ್ಟ್
ಅವ್ರು ಹೇಳ್ಬೋದು, Zameer Ahmed ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ ಪಾಕಿಸ್ತಾನದ ಹೆಸರು ಹೇಳ್ಬೋದು.
ಬಾಲಕೃಷ್ಣ ಅವರೇ,
ಶತ್ರು ದೇಶದ ಚಾನೆಲ್
ನಾವ್ ಹೇಳ್ಬಾರ್ದಾ?
ಬಾಲಕೃಷ್ಣ ಚರ್ಚೆ ಮಾಡಬೇಡಿ.
ಬಿಜೆಪಿ ಅವ್ರು ಯಾಕೆ ನೋಡ್ತೀರಿ?
ನಾವ್ ಹೇಳ್ಬಾರ್ದಾ?
ಸರ್, ನಾ ಮಾತಾಡ್ತೇನೆ,
ನೀವು ಬೆಳಗ್ಗೆ ಎದ್ರೆ ಪಾಕಿಸ್ತಾನ ಚಾನೆಲ್ ನೋಡೋದೇನ?
ನಾವ್ ಹೇಳ್ಬಾರ್ದ ಅದನ್ನ? ಇಷ್ಟೊಂದ್ ಜನ ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ
ಹೇಳ್ತೇನೆ
ನಿಮ್ಗೆ ಸ್ಪೆಷಲ್ ಏನ ಇದೆಯಾ?
ವಹಿಸ್ತೀರಾ?
ಪಾಕಿಸ್ತಾನ್ ಚಾನಲ್ ಬ್ಯಾನ್ ಆಗಿದೆ,
ಪಾಕಿಸ್ತಾನ ಪರವಾಗಿ ವಕಾಲತ್
ಹೇಳ್ತೇನೆ ಮಾರ್ರೆ,
ನೀವು ಸ್ಪೆಷಲ್ ನೀಡ್ ಇದೆ ನಿಮ್ಗೆ,
ಯಾಕೆ ಇಷ್ಟೊಂದ್ ಜನ ಅಂತ ನಂಗೆ ಅರ್ಥ
ನಾವು ಯಾರು
ಆಯ್ತು ಹೇಳ್ತೇನೆ,
ಆಗ್ತಾ ಇಲ್ಲ.
ನಿಮ್ಗೋಸ್ಕರ ಸ್ಪೆಷಲ್ ಇದೆಯಾ?
ಪಾಕಿಸ್ತಾನ ಪರ ವಕಾಲತ್ ಮಾಡಿಲ್ಲ, ಪಾಕಿಸ್ತಾನ
ಯಾರಿಗೋಸ್ಕರ ಕೊಡ್ತಾ ಇದ್ದೀರಾ ಇದು?
ಹೇಳ್ತೇನೆ ಮಾರ್ರೆ, ಕೇಳಿ.
ಸುದ್ದಿ ಮಾತಾಡಬೇಡಿ ಅಂತ ಹೇಳಿದ್ದಷ್ಟೇ.
ಸಭಾಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಸಭಾಧ್ಯಕ್ಷ, ಒಂದೇ ನೀವ್ ಯಾಕೆ ನೋಡ್ತಾ
ನೀವು ನೋಡ್ಬೇಡಿ ಮಾರ್ರೆ, ನಾನು ಹೇಳ್ತೇನೆ ಯಾಕಂತ.
ನಾ ಹೇಳ
ರವಿಗೌಡ್ರೆ, ಈಗ
ಆ ಶತ್ರು ದೇಶದ ಚಾನೆಲ್ ನೀವ್ಯಾಕೆ ನೋಡ್ತಾರ?
ಸಭಾಧ್ಯಕ್ಷರೇ, ಎಲ್ಲ ಭರತ್ ಶೆಟ್ಟಿ, ಸಭಾಧ್ಯಕ್ಷರೇ, ಭರತ್ ಶೆಟ್ಟಿ ಮಾತಿನ ಭರದಲ್ಲಿ ಹೇಳ್ಬಿಟ್ರು ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ನಮ್ಮ ಶತ್ರು ದೇಶದ ಪಾಕಿಸ್ತಾನಕ್ಕ ಭಾರತೀಯ ಜನರಿಗೆ ಏನ್ ಸಂಬಂಧ?
ನಮ್ಮ ದೇಶದಲ್ಲಿರೋಗಳು ಹಿಂದೂಗಳು, ಮುಸ್ಲಿಮ್ರು, ನಾವು ಕ್ರಿಶ್ಚಿಯನ್ ಎಲ್ಲ ನಮ್ ದುಶ್ಮನ್ ಪಾಕಿಸ್ತಾನ.
ನೀವಿದ್ದೀರ ಕೇಳುದು.
ಇವ್ರಿಗೆ ಎಂತ ಪ್ರೀತಿ ಬಂತಲ್ಲ ಅವ್ರ ಮೇಲೆ,
ನಮ್ಗೆ ಯಾವ ಪ್ರೀತಿ ಇಲ್ಲ
ಈಗ ಆಯ್ತು.
ಇವ್ರಿಗೆ ಯಾಕಂತ ಪ್ರೀತಿ?
ಸುರೇಶ್ ಅಣ್ಣ, ನಮ್ಗೆ ಯಾವ ಪ್ರೀತಿ ಇಲ್ಲ.
ಸಭಾಧ್ಯಕ್ಷರೇ, ಸರ್, ನಾವು
ಮತ್ ಯಾಕ್ರಿ ನಾವು
ಅಲ್ಲ ಅಲ್ಲ,
ಮಾತಾಡ್ಲಿಕ್ಕೆ ಯಾಕೆ
ಸತೀಶ್ ರೆಡ್ಡಿ,
ಏ ಭರತ್ ಶೆಟ್ಟಿ,
ಅವಕಾಶ ಮಾಡಿಕೊಟ್ರಿ
ಕ್ಲಾರಿಫಿಕೇಶನ್ ತಗೊಳ್ಳಿ.
ಬ್ಯಾನರ್ ಏನ್ರಿ?
ಸತೀಶ್ ರೆಡ್ಡಿ, ಆಯ್ತು.
ನಿಮ್ಗೆ ಯಾಕಂತ ಪ್ರೀತಿ? ನಿಮ್ಗೆ ಯಾಕಂತ ಪ್ರೀತಿ?
ಸರ್? ಅಣ್ಣ ಓ ಅಣ್ಣ,
ಜಮೀರ್ ಅವರೇ, ಆಯ್ತು, ಮುಗೀತಲ್ಲ, ಯಾಕೆ
ನನಗಾಗಲ್ಲ,
ನಿಮಗೆ ಯಾಕೆ
ಚರ್ಚೆ?
ಜಮೀರ್ ಅವ್ರಿಗಾಗಲ್ಲ, ಇವ್ರಿಗಾಗಲ್ಲ,
ಪಾಕಿಸ್ತಾನದಲ್ಲಿ ಪ್ರೀತಿ ಯಾರಿಗೂ ಇಲ್ಲದೆ ಇರೋದು?
ಜಮೀರ್ ಅವರೇ,
ಪಾಕಿಸ್ತಾನ ಪಾಕಿಸ್ತಾನ.
ಓ ಸತೀಶ್
ನಿಮ್ಗೆ ಯಾಕೆ ಪಾಕಿಸ್ತಾನ?
ಜಮೀರ್ ಅವರೇ, ಆಯ್ತು, ಪ್ಲೀಸ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಪದೇ ಪದೇ ಬರೇ ಪಾಕಿಸ್ತಾನ ಪಾಕಿಸ್ತಾನ.
ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ, ನಾನು ಅಭಿಪ್ರಾಯ ಹೇಳ್ತೇನೆ.
ಸರ್, ಸತೀಶ್ ಅಣ್ಣ,
ಒಂದೇ ಒಂದ್ ಸೆಕೆಂಡ್
ನೀವು
ನಮ್ ಫಿನಿಶ್ ಮಾಡ್ತೇನೆ
ಸರ್.
ಆಡಳಿತ ಪಕ್ಷ, ಒಂದ್ ಸೆಕೆಂಡ್.
ನಾವು ಎಲ್ಲ ಚಾನೆಲ್ ಅಲ್ಲೂ ಬಂದಿದೆ ಅಂತ ಹೇಳಿದ್ವಿ.
ಸತೀಶ್ ರೆಡ್ಡಿ, ಆಯ್ತು ಆಯ್ತು
ಬೇರೆ ಬೇರೆ ದೇಶದ ಚಾನೆಲ್ ಅಲ್ಲೂ ಬಂದಿದೆ, ಆಲ್ ಜರೀರಾದಲ್ಲಿ ಬಂದಿದೆ, ಪಾಕಿಸ್ತಾನದಲ್ಲೂ ಬಂದಿದೆ.
ಸುಳ್ಳು ಯಾಕೆ ಹೇಳ್ತೀರಿ? ಪಾಕಿಸ್ತಾನ ಚಾನಲ್ ಬ್ಯಾನ್
ಆಯ್ತಪ್ಪ, ಅದು ಏನಾಯ್ತು?
ಅವ್ರಿಗೆ ಏನ್ ತಪ್ಪಾಯ್ತು ಅಂತ ಅದನ್ನ ಹೇಳ್ಬೇಕಲ್ಲ.
ಸರ್.
ನಾನೀಗ ನೋಡಿ, ನಾನೀಗ ಏನ್ ಹೇಳ್ತೇನೆ, ಈಗ ಯಾವ ಚಾನೆಲ್ ಬಂದಿದೆ, ಯಾವ ಚಾನೆಲ್ ಬಂದಿದೆ, ನಾನು ಇಲ್ಲಿ ಹೇಳುವಂಥದ್ದು, ನಿಮ್ಮ ಆಡಳಿತ ಪಕ್ಷ ಮತ್ತು ಈ ಪ್ರತಿಪಕ್ಷ ನಮ್ಮ ವೈರಿಗಳ ಮಾತಿಗೋಸ್ಕರ ಅರ್ಧ ಗಂಟೆ ನನ್ನ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಡ ನಮ್ಗೆ?
ಸರ್, ನಾವಲ್ಲ, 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 ನಾವಲ್ಲ ಸರ್,
ಅದನ್ನ ಬಿಟ್ಟು ಬಿಡಿ, ಈಗ ಮುಂದಕ್ಕೆ ಹೋಗಿ. ಅದು ಯಾರಿಗಿನ ಇಬ್ಬರಿಗೆ ಕೂಡ ಎಲ್ಲ ಅಷ್ಟೇ ಮುಟ್ಟೆ, ಮುಂದಕ್ಕೆ ಹೋಗಿ.
ಕೇಳಿ
ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಸರ್, ಒಂದ್ ಮಿನಿಟ್ ಸರ್. ಏ ಅಣ್ಣ, ಅಣ್ಣ, ಒಂದ್ ಮಿನಿಟ್ ಸರ್.
ಆಯ್ತಮ್ಮ, ನೆಕ್ಸ್ಟ್ ಪಾಯಿಂಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್.
ಅಧ್ಯಕ್ಷ, ಆ ವೇದವ್ಯಾಸ ಸುಮ್ಮನೆ ಕೇಳಿ, ಅಲ್ಲಿ ಮಂಗಳೂರಾಗೆಲ್ಲ ಬೆಂಕಿ
ಸಭಾಧ್ಯಕ್ಷರೇ, ಏ ಅಣ್ಣ, ಒಂದ್ ಮಿನಿಟ್. ಸುರೇಶ್ ಅಣ್ಣ,
ಸುರೇಶ್ ಗೌಡ್ ಕೂತ್ಕೊಳ್ಳಿ.
ಇಕ್ಕಿದ್ದಾಯ್ತು, ಇಲ್ಲಿ ಬೆಂಕಿ ಇಕ್ಕಕ್ ಅವ್ನು.
ಏಯ್ ಭರತ್ ಶೆಟ್ಟಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ ಈಗ.
ಸತೀಶ್ ಅಣ್ಣ, ಒಂದೇ ಮಿನಿಟ್. ಏ ವೇದು, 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 ಒಂದೇ ಮಿನಿಟ್.
ಇಲ್ಲ, ನೆಕ್ಸ್ಟ್ ಆಯ್ತು. ಈಗ ಬಾಲಕೃಷ್ಣ ಅವರೇ,
ಸಭಾಧ್ಯಕ್ಷರೇ, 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 ಒಂದು ಇಂಗ್ಲಿಷ್ನ ರಿಪಬ್ಲಿಕ್ ಟಿವಿ ಅನ್ನೋ ಚಾನಲ್ ಇದೆ.
ಆಯ್ತು ಬಿಡು ಮಾರಮ್ಮ, ಬಿಟ್ಬಿಡಿ, ಬೇಡ ಬೇಡ, ಅದಕ್ಕೆ ಇದಕ್ಕೆ ಮಾತ್ರ ಮಾತಾಡಿ ಈಗ.
ಒಂದ್ ಮಿನಿಟ್, ಎಕ್ಸ್ಪ್ಲೇಷನ್ ಕೊಡ್ತಾ ಇದ್ದೇನೆ. ಬೇಡ ಅಲ್ಲ? ಆಯ್ತು. ಹಾ, ನಿಮ್ ಬೇಡದಿದ್ರೆ ನಾ ಹೇಳ್ತೇನೆ, ನೀವು ಅಡ್ಡ ಹಾಕದಿದ್ರೆ ನಾನು ಮುಂದುವರ್ಸ್ತೇನೆ ಸರ್.
ಸುರೇಶ್ ಅವರೇ, ಅದಕ್ಕೆ ಮಾತಾಡಬೇಡಿ. ಭರತ್, ನೀವು ಇಲ್ಲಿ ಮಾತಾಡಿ, ಮಂತ್ರಿಗೆ ಮಾತಾಡಿ.
ಪಾಕಿಸ್ತಾನದ ವಿಷಯ ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಮಾಡಬಾರ್ದಾ?
ಸರ್ ಬಿಟ್ಟು ಬಿಡಿ ಮಾರೆ, ಯಾಕೆ ಅದು ಮಾತು ಬೇಡ ಬೇಡ, ಬಿಟ್ಟು ಬಿಡಿ ಅದು.
ಪಾಕಿಸ್ತಾನದ ವಿಷಯ ಮಾತಾಡಬಾರ್ದಾ? ಯಾಕೆ?
ಆಯ್ತು, ನೀವು ಸಬ್ಜೆಕ್ಟ್ ಮಾತಾಡಿ.
ಪಾಕಿಸ್ತಾನ ಮತ್ತು ಧರ್ಮಸ್ಥಳಕ್ಕೆ ಏನ್ ಕನೆಕ್ಷನ್ ಅಂತ ನನ್ನ ಪ್ರಶ್ನೆ.
ಆಯ್ತು.